ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನವೋದಯ ಮೊರಾರ್ಜಿ ಬುಕ್ ತರಕಂತೇಳಿ ಸಿಟಿಗೆ ಹೋಗಿದ್ದೆ. ಬೆಳಗ್ಗೆ ಚಂದನ್ನ ಸ್ಕೂಲಿಗೆ ಕಳಿಸಿ ನಾನು ಅದೇ ಒಂಬತ್ತು ಗಂಟೆ ಟೈಮಿಗೆ ಹೋಗಿದ್ದು. ಯಾಕಂದ್ರೆ ವಾಪಸ್ ಅವ ಬರೋದ್ರ ಬರಬೇಕು ಬರೋದ್ರ ಬರಬೇಕು ಅಂತ ಬೇಗ ಹೋದ್ರೆ ಬರೋಕ್ಕಾಗತ್ತೆ. ಯಾಕಂದ್ರೆ ನಾವಿರೋ ಪ್ಲೇಸಿಗೂ ಬೆಂಗಳೂರು ಸಿಟಿಗೂ ಟೂ ಅವರ್ ಜರ್ನಿ ಆಗುತ್ತೆ. ಅಷ್ಟ್ರಾಗ ಹೋಗಿ ಬರಬೇಕು ಅಂತ ಅನ್ನೋದ್ರಾಗ ಎಲ್ಲ ಕೆಲಸ ಮಾಡಿ ಹೋಗಿ ಬುಕ್ಸ್ ಎಲ್ಲ ತೊಗೊಂಬಂದೆ. ಯಾಕಂದ್ರೆ ನಾನು ಎಷ್ಟು ಜನ ನವೋದಯ ಮೊರಾರ್ಜಿ ಬರ್ತಾರೆ ಅಷ್ಟು ಮಂದಿ ಮಕ್ಕಳಿಗೂ ನಾನೇ ಬುಕ್ ತೊಗೊಂಬಂದು ಕೊಡ್ತೀನಿ. ಯಾಕಂದ್ರೆ ಅವರೆಲ್ಲ ಮತ್ತು ಅಲ್ಲೇ ಚಂದಗೂ ಏನಾದರೂ ಬುಕ್ಸು, ಎಕ್ಸಾಮ್ ಪ್ಯಾಡು, ಪೆನ್ಸಿಲ್ಲು ಅವೆಲ್ಲ ನಾನು ಒಂದು ಸ್ವಲ್ಪ ಅಲ್ಲೇ ತೊಗೊಂಬಂದ್ಬಿಡ್ತೀನಿ. ಯಾಕಂದ್ರೆ ಪದೇ ಪದೇ ಇಲ್ಲಿ ಹೋಗಿ ತರೋಕ್ಕಿಂತ ಅಲ್ಲಿ ಸ್ವಲ್ಪ ರೇಟು ಕಡಿಮೆ ಮತ್ತು ಇನ್ನೊಂದು ಕ್ವಾಲಿಟಿನೂ ಚೆನ್ನಾಗಿರ್ತಾವೆ ಅಂಥೇಳಿ ಅಲ್ಲಿ ಬುಕ್ ತರಕ್ಕೆ ಹೋದಾಗನ ನಾನು ಒಂದಿಷ್ಟು ಹೆಚ್ಚಳತಿ ಬುಕ್ಗಳನ್ನು, ಪೆನ್ಸಿಲ್ಲು, ಎಕ್ಸಾಮ್ ಪ್ಯಾಡು, ಇನ್ನು ಸ್ವಲ್ಪ ನನಗೆ ರೆಡ್ ಪೆನ್ ಜಾಸ್ತಿ ಯೂಸ್ ಆಗ್ತಾವೆ ಹೋಮ್ವರ್ಕ್ ಅದು ಹಾಕಿ ಕೊಡೋಕಂತ ಎಗ್ ರೆಡ್ ಪೆನ್ನು ಎಲ್ಲ ಒಂದೊಂದು ಸೆಟ್ನಂಗೆ ಅಲ್ಲೇ ತೊಗೊಂಬಂದೆ ನೋಡಿರಿ. ಇಷ್ಟು ಬುಕ್ ತೊಗೊಂಬರಕ್ಕೆ ಹೋಗಬೇಕು ಅಂದ್ರೆ ನಾನು ಬೆಳಗ್ಗೆ ಚಂದನ್ ಕಳಿಸಿ ಹೋದಾಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ದೆ. ಮತ್ತು ಮಧ್ಯಾಹ್ನ ಬಂದು ನನಗೆ ಊಟ ಮಾಡೋಕ್ಕೆ ಅಡುಗೆ ಇರಬೇಕಲ್ಲ ಅಂಥೇಳಿ ಬೆಳಗ್ಗೆನೇ ಚಪಾತಿ, ಬದ್ನೆಕಾಯಿ, ಸಾಂಬಾರು ಮಾಡೋಗಿದ್ದೆ. ಅನ್ನ ಬಂದು ಮಾಡ್ಕೊಂಡ್ರಾಗತ್ತೆ ಅಂಥೇಳಿ ಆಮೇಲೆ ಬಂದು ಅನ್ನ ಮಾಡಿಕೊಂಡು ತಿಂದು ಕಸ ಗುಡಿಸಿ ಎಲ್ಲ ಕೆಲಸ ಮಾಡೋದ್ರೊಳಗೆ ಟ್ಯೂಷನ್ ಟೈಮಿಂಗ್ ಆಯಿತು. ಟ್ಯೂಷನ್ ಟೈಮ್ ಅಂದು ಟ್ಯೂಷನ್ ಮುಗಿಸಿದ ಮೇಲೆ ಮುದ್ದೆ ಮಾಡಾತಿದ್ದೆ. ಯಾಕಂದರೆ ಈಸಿ ಆಗುತ್ತೆ. ಮಧ್ಯಾಹ್ನ ಚಪಾತಿ ಅನ್ನ ಎಲ್ಲ ತಿಂದಿದ್ವಿ. ಇನ್ನು ರಾತ್ರಿಗೆ ಮುದ್ದೆ ಸಾಂಬಾರಿತ್ತು, ಅದಕ್ಕೆ ಒಂದು ಸ್ವಲ್ಪ ಮುದ್ದೆ ಮಾಡ್ಕೊಂಡ್ರಾಯ್ತು. ಚಪಾತಿ ಖಾಲಿಯಾಗಿತ್ತು, ಅದಕ್ಕೆ ಮುದ್ದೆ ಮಾಡಿಬಿಟ್ರಾಯ್ತು ಅಂಥೇಳಿ ಮುದ್ದೆ ಮುದ್ದೆ ಈಸಿಯಾಗಿ ಮಾಡ್ಬೋದು. ಯಾರೆಲ್ಲ ಮುದ್ದೆ ನಮ್ಮ ಉತ್ತರ ಕರ್ನಾಟಕದವ್ರು ನಮ್ಮ ಉತ್ತರ ಕರ್ನಾಟಕದವರು ಮುದ್ದೆ ಮಾಡೋಂಗಿಲ್ಲ. ಈ ರೀತಿ ಆರಾಮ್ಸೆಯಾಗಿ ಮುದ್ದೆ ಮಾಡಿಕೊಂಡು ತಿನ್ನಿರಿ, ಏನು ಗಂಟು ಆಗಂಗಿಲ್ಲ. ಯಾವ ರೀತಿ ಅಂದ್ರೆ ಬಿಸಿ ನೀರಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತೊಂದು ಸ್ವಲ್ಪ ಒಳ್ಳೆಣ್ಣೆ ಅಥವಾ ತುಪ್ಪ ಹಾಕೊಳ್ಳೋರು ತುಪ್ಪ ಹಾಕೋಬೋದು. ಒಂದು ಸ್ವಲ್ಪ ಮೊದಲು ಹಿಟ್ಟು ಹಾಕ್ಕೊಂಡು ನೀವು ನೀರು ಜೊತೆ ಕಲಸಿ ಅದನ್ನು ಹಾಕಿ ಆಮೇಲೆ ಹಿಟ್ಟು ಹಾಕಿ ನಾವೇನು ರೊಟ್ಟಿ ಜಿಗಿ ತೊಗೋತೀವಲ್ಲ ಆ ರೀತಿ ನೀಟಾಗೆ ತಿರುಗಿಸ್ಕೊಂಬಿಟ್ರೆ ಏನು ಮುದ್ದೆ ಆಗ ಇದು ಗಂಟು ಆಗಂಗಿಲ್ಲ. ರಾಗಿ ಮುದ್ದೆ ಆರಾಮ್ಸೆ ಮಾಡ್ಬೋದು. ಸೇಮ್ ನಾವು ಹೆಂಗೆ ಜೋಳದ ಹಿಟ್ಟು ಜಿಗಿ ಹಾಕೋತೀವಿ ಸೇಮ್ ಅದೇ ರೀತಿ ಮಾಡೋದು. ಆದ್ರೇನು ನಾವು ಉಪ್ಪು, ತುಪ್ಪ ಅಥವಾ ಎಣ್ಣೆ ಹಾಕೊಳ್ಳಲ್ಲ. ಇದಕ್ಕೇನೈತಿ ಉಪ್ಪು ಮತ್ತು ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಒಂದು ಹಾಕೋಬೇಕಾಗತ್ತೆ ಅಷ್ಟೇ. ಈಸಿಯಾಗಿ ನಾವು ರಾಗಿ ಮುದ್ದೆನೂ ಮಾಡ್ಕೋಬೋದು. ನಾನು ಜಾಸ್ತಿ ಅಂತೇನು ಮಾಡಲ್ಲ, ಯಾವಾಗಾರ ರಾತ್ರಿ ರೊಟ್ಟಿ ಚಪಾತಿ ಮಾಡೋಕೆ ಬೇಸ್ರ ಆದಾಗ ಮಾತ್ರ ಮುದ್ದೆ ಮಾಡ್ತೀನಿ. ಯಾಕಂದ್ರೆ ನಮ್ಮ ಚಂದು ತಿಂತಾನೆ, ನಾನು ನಮ್ಮ ಮನೆಯವ್ರು ಸ್ವಲ್ಪ ತಿನ್ನೋದು ಕಡಿಮೆ. ಹಾಗಾಗಿ ರಾತ್ರಿಗೆ ರೊಟ್ಟಿ ಚಪಾತಿ ಮಾಡೋಕೆ ಬೇಸ್ರ ಆದ ಟೈಮಲ್ಲಿ ಈ ರೀತಿ ಅಡುಗೆ ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡು ಅಡುಗೆ ಮಾಡ್ತೀನಿ ನಾನು. ಯಾಕಂದ್ರೆ ನನಗೆ ಒಂದೊಂದು ಟೈಮ್ ಬೇಸ್ರ ಆದಾಗ, ಯಾಕಂದ್ರೆ ಇವತ್ತು ಸಿಟಿಗೆ ಹೋಗಿದ್ನಲ್ಲ, ಸಿಟಿಗೆ ಹೋಗಿ ಬಂದು ಅಡುಗೆ ಮಾಡೋದ್ರಾಗ ಬೇಸ್ರ ಆಯಿತು. ಹಾಗಾಗಿ ಸಾಂಬಾರು ಐತಿ ಹೆಂಗೂ ಅದಕ್ಕೆ ಮುದ್ದೆ ಒಂದು ಮಾಡಿಬಿಟ್ರಾಯ್ತು ಅಂಥೇಳಿ. ಯಾಕಂದ್ರೆ ಸಿಟಿಗೆ ಹೋಗಿ ಬಂದೀನಿ, ಬಂದಮೇಲೆ ಅನ್ನ ಮಾಡಿಕೊಂಡು ಊಟ ಮಾಡಿ ಪಾತ್ರೆ ಗೀತ್ರೆ ತೊಳೆದ್ರೆ ಟ್ಯೂಷನ್ ಟೈಮ್ ಆಯಿತು. ಇನ್ನು ಟ್ಯೂಷನ್ ಬಿಡೋದ್ರಾಗಂತೂ ಏಳು ಗಂಟೆ ಆಗಿಬಿಡುತ್ತೆ. ಏಳು ಗಂಟೆ ಆಗಿ ಆಮೇಲೆ ಮತ್ತು ಕಸ ಗುಡಿಸಿ ಅಡುಗೆ ಮಾಡಿ ಮತ್ತು ನಾ ಗುರುಪೂರ್ಣಿಮಾ ಒಂದಿತ್ತಲ್ಲ, ರಾತ್ರಿಯೇ ಎಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ದೇವರು ತೆಗೆ ತೊಳೆಯೋದು, ಅಡುಗೆ ಮನೆ ಪಾತ್ರೆ ಗೀತ್ರೆ ಎಲ್ಲ ರಾತ್ರಿನೇ ಕ್ಲೀನ್ ಮಾಡಿಕೊಂಡು, ಅಂದರೆ ಬೆಳಗ್ಗೆ ಚಂದು ಹೋಗೋದ್ರಾಗ ನಾನು ಪೂಜೆ ಮಾಡೋಕೆ ಈಸಿ ಆಗುತ್ತೆ. ಇಲ್ಲಾಂದ್ರೆ ಲೇಟ್ ಆದಂಗೆ ಆಗುತ್ತೆ ಎಲ್ಲ ಕ್ಲೀನ್ ಮಾಡ್ಕೊತ ಕೂತ್ಕೊಂಡು. ಹಾಗಾಗಿ ರಾತ್ರಿಗೆ ಮುದ್ದೆ ಮಾಡಿ ಆಮೇಲೆಲ್ಲ ನೀಟಾಗಿ ದೇವ್ರ ಸಾಮಾನೆಲ್ಲ ತಿಕ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದು ಮಲ್ಕೊಂಡೆ.
ನಂಬರ್ ಒನ್
ಹಾಗಂದ್ರೆ ಬೆಳಗ್ಗೆ ಅವನಿಗೆ ಏನಿಲ್ಲ, ಒಂದು ಸ್ವಲ್ಪ ಅವ್ನ ಬಾಕ್ಸಿಗೆ ಮಾಡಿ ಮನೆ ಕಸ ಗುಡಿಸ್ಕೊಂಡು
ಮತ್ತೆ ನೀ ತಿನ್ನಲ್ಲ ಅದನ್ನ.
ತಿಂತಾರ ನೋಡ್ರಿ, ಒಂದು ಸ್ವಲ್ಪ ತಡೀರಿ.
ನೆಲ ಒರೆಸ್ಕೊಂಡು ಮುಂದಿಂದು ಸ್ವಲ್ಪ ಎಲ್ಲರ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂಥೇಳಿ ಅಡುಗೆಗೆಲ್ಲ ಮಾಡಿ ಮುಗಿಸಿ ಎಲ್ಲ ತಿಕ್ಕಿ ರಾತ್ರಿ ಮುಗೀತು.
ಹ್ಞೂ.
ಇನ್ನು ಇವತ್ತಿದು ಗುರುವಾರ ಬೆಳಗ್ಗೆದು ಚಂದನ್ ಬಾಕ್ಸಿಗೆ ಅಂಥೇಳಿ ಚಿತ್ರಾನ್ನ ಮಾಡಾತಿದ್ದೆ. ಯಾಕಂದ್ರೆ ನೆಲ ಅದು ಎಲ್ಲ ಒರೆಸಿ ಎಲ್ಲ ದೇವ್ರ ಪಾತ್ರೆಗಳೆಲ್ಲ ತಿಕ್ಕಿಟ್ಟಿದ್ದೆ, ಆದ್ರೇನು ಜೋಡಿಸಿದ್ದಿಲ್ಲ. ಹಾಗಾಗಿ ಚಿತ್ರಾನ್ನ ಮಾಡೋಕ್ಕೆ ಅನ್ನ ಮಾಡ್ಕೊಳ್ತಾ ಕಸ ಗುಡಿಸಿ ನೆಲ ಒರೆಸ್ಕೊಂಡ್ರೆ ಮುಗಿತೈತೆ ಅಷ್ಟೊತ್ತಿಗೆ. ಆಮೇಲೆ ಚಿರಂತು ನನ್ನ ಜೊತೆನೇ ಹೇಳೋದ್ರಿಂದ ಸ್ವಲ್ಪ ಕೆಲಸಗಳು ಏನಾಗ್ತಾವು ಡಿಲೇ ಆದಂಗೆ ಆಗ್ಬಿಡ್ತಾವೆ. ಅದಕ್ಕೆ ಈ ಚಿತ್ರಾನ್ನ ಮಾಡಿ ಕಳ್ಸಿದ್ನಿ ಅಂದ್ರೆ ನಾನು ಒಂದೊಂದೇ ಕೆಲಸಗಳನ್ನು ಆರಾಮ್ಸೆ ಮಾಡ್ಕೋಬೋದು. ಪೂಜೆನೂ ಮತ್ತು ಬೇಗ ಪೂಜೆ ಅವ್ನು ಹೋಗೋದ್ರಾಗನೇ ಪೂಜೆ ಮುಗಿಬೇಕು ಮತ್ತು ಅಂಥೇಳಿ ಆಲ್ಮೋಸ್ಟ್ ಎಲ್ರಿಗೂ ಚಿತ್ರಾನ್ನ ಮಾಡೋದಂತೂ ಗೊತ್ತಿರ್ತೈತಲ್ಲ, ಅದಕ್ಕೆ ನಾ ಏನು ಚಿತ್ರಾನ್ನದ್ದು ನಿಮಗೆ ವಿವರಣೆ ಅಂತೇಳೇನು ಕೊಡ್ತಿಲ್ಲ. ಆದ್ರೆ ಒಬ್ಬರೇ ಇರೋರು ಎಷ್ಟು ಎಲ್ಲಾರ ಹೋಗೋದು ಬಂದ್ರೆ ಎಷ್ಟು ಕಷ್ಟ ಅನ್ನೋದು ನೋಡ್ರಿ. ಮುಂದಾಲೋಚನೆ ಮಧ್ಯಾಹ್ನ ಊಟಕ್ಕೂ ಏನು ಮಾಡಬೇಕು ಅಂತ ಅಡುಗೆ ಮಾಡಿಟ್ಟು ಹೋಗ್ಬೇಕು ಅನ್ನಂಗೆ ಅನ್ಸುತ್ತೆ. ಯಾಕಂದ್ರೆ ಒಬ್ಬರೇ ಇರ್ತಾರೆ, ಬಂದು ನಮಗೆ ಯಾರು ಮಾಡಿಕೊಡ್ಬೇಕು ಅನ್ನೋದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಎಲ್ಲಿ ಹೋದ್ರೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಟೇ ಹೋಗಿರ್ತೀನಿ. ಯಾಕಂದ್ರೆ ಬಂದು ನನಗೆ ಆವಾಗಲೇ ಮಾಡಿಕೊಂಡು ತಿನ್ನುವಷ್ಟು ಪೇಷನ್ಸ್ ಇರೋಂಗಿಲ್ಲ. ಆವಾಗ ಅನ್ನ ಒಂದು ಅನ್ನಕ್ಕೆ ಇಟ್ಕೊಂಡು ನಾವು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗೋದ್ರಾಗ ಅನ್ನ ಆಗಿಬಿಡ್ತೈತಿ ಅನ್ನೋಕ್ಕೋಸ್ಕರ. ಹಾಗಾಗಿ ಎಲ್ಲನೂ ಮುಂದಾಲೋಚನೆ, ಒಬ್ಬರೇ ಇದ್ದರೆ ಮುಂದಾಲೋಚನೆಗಳು ಜಾಸ್ತಿ ಆಗ್ತಾವೆ ಅಂತ ಹೇಳ್ಬೋದು. ಇವತ್ತು ಗುರುವಾರ ಲಾಗ್ ಇದು. ನಾನು ರಾಯರ ಮಠಕ್ಕರ ಇಲ್ಲ ಇನ್ನೊಂದು ಬಾಬನ ದೇವಸ್ಥಾನ ಐತಿ. ಇವತ್ತು ಗುರು ಪೂರ್ಣಿಮಾ ಇರೋದ್ರಿಂದ ಅಲ್ಲಿ ವಿಶೇಷ ಪೂಜೆ ಐತಿ. ನಾನು ರಾತ್ರಿ ಇವತ್ತು ಬಾ ಸಾ ರಾಘವೇಂದ್ರ ಗುಡಿಗೆ ಹೋದ್ರಾಯ್ತು, ಬೆಳಗ್ಗೆ ಎಲ್ಲರೂ ಅಲ್ಲಿ ಬಾಬನ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಚಂದೂಗ್ ಚಿತ್ರಾನ್ನ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸಿ ನಾನು ಆಮೇಲೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ, ಹಾಗಾಗಿ ರಾತ್ರಿನೇ ಎಲ್ಲ ದೇವ್ರ ಸಾಮಾನು ಅವೆಲ್ಲ ತಿಕ್ಕಿಟ್ಕೊಂಡಿದ್ದೆ. ಇವಾಗ ಅವ್ನ ಚಿತ್ರಾನ್ನ ಮಾಡಿ ನೆಲ ಎಲ್ಲ ಒರೆಸಿ ಸ್ನಾನಕ್ಕೆ ಹೋಗಿ ಬಂದು ಅವ್ನಿಗೆ ಎಂಟು ಗಂಟೆಗೆ ಏನು ಕಳಿಸ್ತೀನಲ್ಲ ಅಷ್ಟರೊಳಗೆ ನಾನು ಪೂಜೆ ಮಾಡ್ಕೊಂಡ್ಬಿಟ್ರಾಯ್ತು. ಆಮೇಲೆ ಅವ್ನು ಕಳಿಸಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂಥೇಳಿ. ಆಲ್ಮೋಸ್ಟ್ ಎಲ್ಲರೂ ಚಿತ್ರಾನ್ನ ಮಾಡೇ ಮಾಡ್ತಿರ್ತೀರಿ. ಈ ಚಿತ್ರ ರೈಸ್ ಐಟಮ್ಸ್ ನಾನು ಯಾವಾಗಲೂ ಅಂದ್ರೆ ನನಗೇನು ಜಾಸ್ತಿ ಕೆಲಸ ಇರುತ್ತೆ ಅವಾಗ ಮಾತ್ರ ರೈಸ್ ಐಟಮ್ಸ್ ಇಟ್ಕೋತೀನಿ. ಇಲ್ಲಾಂದ್ರೆ ನಮ್ಮ ಚಂದು ಸ್ವಲ್ಪ ರೈಸ್ ತಿನ್ನೋದು ಕಡಿಮೆ, ಹಾಗಾಗಿ ಜಾಸ್ತಿ ರೈಸ್ ಐಟಮ್ಸ್ ಏನು ಮಾಡಲ್ಲ. ಮಾಡಿದರೂ ಯಾವತ್ತು ಗುರುವಾರ ಶುಕ್ರವಾರ ಆಲ್ಮೋಸ್ಟ್ ನಾ ಗುರುವಾರ ಇಡ್ಲಿ ದೋಸೆಗೆ ಹಾಕೊಂಡಿರ್ತೀನಿ, ನಂದು ಉಪವಾಸ ಇರುತ್ತಂತ. ಶುಕ್ರವಾರ ಸೋಮವಾರ ಹಿಂಗೆ ಅಮಾವಾಸ್ಯೆ ಹುಣ್ಣಿ ಬಂದಾಗ ಮಾತ್ರ ಜಾಸ್ತಿ ನಾನು ರೈಸ್ ಐಟಮ್ಸ್ ಮಾಡ್ತೀನಿ. ಇಲ್ಲಾಂದ್ರೆ ಚಪಾತಿ ಇದೇ ರೀತಿ ಬಾಕ್ಸ್ಗಳನ್ನು ಮಾಡ್ತಿರ್ತೀನಿ. ಇವಾಗ ಎಲ್ಲರಿಗೂ ಒಗ್ಗರಣೆ ಸೇಮ್ ಎಲ್ಲರೂ ಹಾಕೊಳ್ಳೋದು, ಆದ್ರೆ ನಾನು ಟೊಮೆಟೊ ಹಾಕೊಳ್ಳತ್ತಿಲ್ಲ ಇದಕ್ಕೆ ಚಿತ್ರಾನ್ನಕ್ಕೆ. ನಮ್ಮ ಚಂದುಗೆ ಟೊಮೆಟೊ ಇಷ್ಟ ಆಗಲ್ಲ, ಅದಕ್ಕೆ ನಾನೇನಂದ್ರೆ ಲೆಮನ್ ಹಾಕಿ ಚಿತ್ರಾನ್ನ ಮಾಡಾಕತ್ತಿದ್ದು. ಅವನಿಗೇನೋ ಟೊಮೆಟೊ ಹಾಕಿದ್ರೆ ಅದು ಫುಲ್ ಅನ್ನ ಮೆತ್ತ ಮೆತ್ತಗೆ ಅನ್ಸುತ್ತಂತ, ಹಾಗಾಗಿ ಲೆಮನ್ ಹಾಕಿ ಚಿತ್ರಾನ್ನ ಮಾಡಾತಿದ್ದು. ಈ ಚಿತ್ರಾನ್ನ ಮಾಡಿ ಇಟ್ಟು ನಾನು ಸ್ನಾನ ಮಾಡಿಕೊಂಡು ಬಂದು ಆಮೇಲೆ ಎಲ್ಲ ದೇವ್ರ ಪಾತ್ರೆ ಇಷ್ಟೇ ತಿಕ್ಕಿ ಹಿಂಗೆ ಇಟ್ಟಿದ್ದೆ. ಆಮೇಲೆ ರಾತ್ರಿನೇ ತಿಕ್ಕಿ ಎಲ್ಲ ಇಟ್ಟಿದ್ದೆ. ಆಮೇಲೆಲ್ಲ ಒಂದೊಂದು ಒಂದೊಂದು ಜೋಡಿಸ್ಕೊಂಡು ಅಂದರೆ ಇಷ್ಟೆಲ್ಲ ಹಿಂಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಅವ್ನು ಚಂದು ಹೋಗೋದ್ರಾಗ ನಾನು ಪೂಜೆನೂ ಮಾಡಿ ಮುಗಿಸ್ಕೋಬೋದು. ಯಾಕಂದ್ರೆ ನಾ ಕಳ್ಸಕ್ಕೆ ಹೋಗೋದ್ರಾಗ ಸ್ನಾನ ಮಾಡ್ತೀನಿ, ಸ್ನಾನ ಮಾಡೇನೆ ಪೂಜೆ ಮುಗಿಸ್ಕೊಂಡೆ ಹೋಗ್ತೀನಿ ಡೈಲಿ. ಬಂದ ಮೇಲಂತೆ ನಾವು ಹೋಗಿಂದ ಸ್ನಾನ ಮಾಡೋದು, ಕಸ ಗುಡ್ಸೋದು ಈ ರೀತಿ ಯಾವುದೂ ಮಾಡಲ್ಲ.
ಏ ಒಗದೇರ್ಬೇಡ
ಅವ್ನು ಏಳು ಏಳುವರೆ ಎಂಟು ಗಂಟೆ ಅನ್ನೋದ್ರಾಗ ಹೋಗ್ತಾನ. ಹಾಗಾಗಿ ಏಳು ನಲ್ವತ್ತಕ್ಕೆಲ್ಲ ವ್ಯಾನ್ ಬಿಡಬೇಕಾಗತ್ತೆ.
ಚಿನ್ನ.
ಅಷ್ಟ್ರಾಗ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ನಿ ಅಂದ್ರೆ ಬೇಗ ಒಂದೊಂದು ಒಂದೊಂದು ಕೆಲಸಗಳನ್ನು ಈಸಿಯಾಗಿ ಮಾಡ್ಬೋದು. ಅದಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈ ಫಟಾಫಟ್ ಪೂಜೆ ಒಂದು ಮುಗಿದ್ರೆ ಮುಗೀತು ಎಲ್ಲ ಕೆಲಸನೂ. ಅವ್ನು ಕಳಿಸಿ ಬಂದು ಆಮೇಲೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಅದು ದೇವಸ್ಥಾನದ್ದು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂಥೇಳಿ ಅದನ್ನು ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಚಂದು ಇರೋದ್ರಿಂದ ನನಗೆ ಜಾಸ್ತಿ ವಿಡಿಯೋಗಳನ್ನು ಪರ್ಸ್ನಲ್ ವಿಡಿಯೋಗಳನ್ನು ಮಾಡೋಕ್ಕಂತ ಆಗಲ್ಲ. ಇವು ಎಜುಕೇಷನ್ದು ಅಡುಗೆದು ಏನಿಲ್ಲ, ತನ್ನ ಪಾಡಿಗೆ ತಾನು ಇಟ್ಟಿರ್ತೀನಿ, ನಡೀತದ. ಅವ್ನು ಹೊರಗೆ ಕರ್ಕೊಂಡು ಹೋದಾಗ ನನಗೆ ಮಾಡೋಕೆ ಕಷ್ಟ. ಇದು ಇನ್ನೂ ಒಂದು ಟೈಮ್ ಹೇಳ್ತೀನಿ. ಇದನ್ನು ಏನಂದ್ರೆ ನಾನು ಫಸ್ಟ್ ಟೈಮ್ ಏನು ಅಕ್ಕಿ ಹಿಟ್ಟಿಂದು ಒಂದು ಲಾಗ್ ಮಾಡಿದ್ದೆ, ರಂಗೋಲಿ ಬದಲಿ ಅಕ್ಕಿ ಹಿಟ್ಟು ಯೂಸ್ ಮಾಡಿರಿ ಅಂತ.
ಒಂದು ನಿಮಿಷ ನೋಡಿ, ನಾನು ಬರೀತೀನಿ.
ಅವಾಗಿಂದ ಇನ್ನೂ ತನಕ ಐತಿ. ಇವತ್ತು ಲಾಸ್ಟ್ ಇದು.
ನಾನು ಆಲ್ಮೋಸ್ಟ್ ಪ್ರತಿ ಗುರುವಾರಕ್ಕೊಮ್ಮೆನೂ ಅದೇ ರಂಗೋಲಿ ಹಾಕೋದು. ಒಂದು ವಾರ ಆರಾಮ್ಸೆ ಇರುತ್ತೆ. ನೀವು ಯಾರಾದರೂ ಟ್ರೈ ಮಾಡೋರಿದ್ರೆ ಟ್ರೈ ಮಾಡಿರಿ. ಇದು ಏನೂ ಇಲ್ಲ, ಅಕ್ಕಿ ನೆನೆ ಇಟ್ಟು ರುಬ್ಬಿಟ್ಕೊಂಡು ಅದನ್ನು ಒಣಗಿಸ್ಕೊಂಡಿರೋದಷ್ಟೇ. ಒಂದು ಎರಡು ನಿಮಿಷ ನೆನೆ ಇಟ್ಕೊಂಡ್ರೆ ಆರಾಮ್ಸೆ ರಂಗೋಲಿನ ನೀಟಾಗೇ ನಾವು ಹಾಕ್ಬೋದು. ಲಾಸ್ಟ್ ಫೈನಲ್ ಇದು ದೇವ್ರದ್ದು ಲುಕ್ಕು. ಈ ರಂಗೋಲಿ ನೋಡ್ರಿ ಎಷ್ಟು ನೀಟಾಗಿ ಪೇಂಟ್ ಬರ್ದಂಗೆ ಆಗೈತಿ, ಆ ರೀತಿ ಬರುತ್ತೆ. ಯಾ ಯಾರ್ದಾದ್ರೂ ಟೈಲ್ಸ್ ಏನಾದರೂ ಕಲರ್ ಇತ್ತು ಅಂದ್ರೂ ನೀವು ಆರಾಮ್ಸೆ ಅದಕ್ಕೆ ಕಲರ್ ಮಿಕ್ಸ್ ಮಾಡಿ ಹಾಕೋಬೋದು. ಈಗ ನಾನು ದೇವಸ್ಥಾನಕ್ಕೆ ಹೋಗಕ್ಕೆ ಸೀರೆ ಹಾಕ್ಕೊಂಡಿದ್ದು. ನಾನು ಸೀರೆ ಹಾಕ್ಕೊಂಡು ಹೂವು ಮುಡ್ಕೊಳತ್ತಿದ್ದೆ. ಆಲ್ಮೋಸ್ಟ್ ಎಲ್ಲಿ ದೇವಸ್ಥಾನಕ್ಕೆ ಹೋದರೂ ನಾನು ಆಲ್ಮೋಸ್ಟ್ ಸೀರೆನೇ ಹಾಕ್ಕೊಂಡು ಹೋಗಿರ್ತೀನಿ. ಯಾಕಂದರೆ ದಿನ ಡ್ರೆಸ್ ಹಾಕೊಳ್ಳೋದು ಇದ್ದೇ ಇರುತ್ತೆ, ಅದು ನಮಗೂ ಸ್ವಲ್ಪ ಚೇಂಜಸ್ ಅನ್ನಂಗೆ ಅನ್ಸುತ್ತೆ ಅನ್ನೋದಕ್ಕೋಸ್ಕರ ಸೀರೆ ಹಾಕ್ಕೊಂಡು ಹೋಗಿದ್ದೆ. ಇಲ್ಲೇ ನಮ್ಮ ನಮ್ಮೂರ ಹತ್ರ ಒಂದು ಲೇಔಟು, ಆ ಲೇಔಟ್ನಾಗ ಬಾಬಾನ ವಿಶೇಷ ಪೂಜೆ ಇತ್ತು. ನಾನು ರಾಯರ ಮಠಕ್ಕೆ ರಾತ್ರಿ ಹೋದ್ರಾಯ್ತು ಅಂದ್ಕೊಂಡು ಅದಕ್ಕೆ ಈಗ ಈ ದೇವಸ್ಥಾನಕ್ಕೆ ಹೊಂಟೀನಿ. ನಾವು ಒಂದು ಐದಾರು ಜನ ಸೇರಿಕೊಂಡೆ ದೇವಸ್ಥಾನಕ್ಕೆ ಹೋಗಿದ್ವಿ. ಬಾಬನ ದರ್ಶನ ನೀವು ಮಾಡ್ಕೊಡ್ರಿ. ರಾಯ ಬಾಬಾ ನಿಮಗೂ ಒಳ್ಳೇದು ಮಾಡಲಿ. ಯಾಕಂದ್ರೆ ಗುರು ಪೂರ್ಣಿಮಾ ಇರೋದ್ರಿಂದ ಹರ ಕಾದರು ಗುರು ಕಾಯುವ ಅನ್ನಂಗೆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಇಲ್ಲಿ ಇವತ್ತೇನಂದ್ರೆ ಲಯನ್ಸ್ ಕ್ಲಬ್ದಿಂದ ಬ್ಲಡ್ ಡೊನೇಟ್ ಇತ್ತು. ಮತ್ತು ಈಗ ಮುಂದೆ ಹೆಚ್ಚು ಹೆಚ್ಚು ಬಿ ಪಿ, ಶುಗರು ಅದನ್ನೆಲ್ಲ ಚೆಕ್ ಮಾಡ್ತಾಯಿದ್ರು. ಅದು ಏನೋ ಒಂದು ರೀತಿ ಖುಷಿ ಅನ್ನಂಗೆ ಅನ್ನಿಸ್ತು ಈ ರೀತಿ. ನೀವು ಇವತ್ತು ಯಾವುದಾದ್ರೂ ದೇವ್ರ ದರ್ಶನ, ರಾಘವೇಂದ್ರನೇ ಆಯಿತು, ಬಾಬಾ ಆಯಿತು, ಹೋಗಿ ಯಾವುದಾದ್ರೂ ದೇವ್ರ ದರ್ಶನನ ಮಾಡ್ಕೊಂಡು ಬನ್ನಿರಿ. ಎಲ್ರಿಗೂ ಗುರು ಪೂರ್ಣಿಮೆ ಶುಭಾಶಯಗಳು.
ನನ್ ಮೊಬೈಲ್ ಕಳ್ಸಮ್ಮ.
ತುಳಿಬಾರ್ದು
ಮ್ಯಾಗ ತಂಡಿ ತಂಡಿ ಎಲ್ಲ ಹರ್ಕೊಂಡಾರ. ನನ್ ಮೊಬೈಲ್ ಕಳ್ಸವ.
ತುಳಿಬಾರ್ದು. ಈ ಲೇಔಟಲ್ಲಿ ಸಿಕ್ಕಾಪಟ್ಟೆ ನೇರಳೆ ಹಣ್ಣಿನ ಗಿಡ ಇತ್ತು, ನೇರಳೆ ಹಣ್ಣು ತೊಗೊಂಡ್ವಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.